Hi friends, welcome back to my channel. ಸ್ನೇಹಿತರೆ, ಹಿಂದಿನ ಕಾಲದಿಂದಲೂ ಕೂಡ ನೊರೆಕಾಯಿ, ಅಂಟ್ವಾಳಕಾಯಿಯನ್ನು ಕ್ಲೀನಿಂಗಲ್ಲಿ ಬಳಸ್ತಾ ಬಂದಿದ್ದೀವಿ. ಕೂದಲಿಗೆ ಶಾಂಪು ರೀತಿಯಲ್ಲೂ ಕೂಡ ಬಳಸ್ತಾ ಬಂದಿದ್ದೀವಿ ಅಲ್ವಾ. ಇವತ್ತಿನ ವಿಡಿಯೋದಲ್ಲಿ ಇದೇ ನೊರೆಕಾಯಿ ಅಥವಾ ಅಂಟ್ವಾಳಕಾಯಿ ಅಥವಾ ಸೋಪ್ ನಟ್ಟನ್ನು ಬಳಸ್ಕೊಂಡು ಒಂದು ತಿಂಗಳಿಗಾಗುವಷ್ಟು 20ರಿಂದ 30 ರೂಪಾಯಿ ಖರ್ಚು ಮಾಡಿಕೊಂಡು ನೆಲ ಒರೆಸ್ಲಿಕ್ಕೆ ಫ್ಲೋರ್ ಕ್ಲೀನರು, ಪಾತ್ರೆ ತೊಳಿಲಿಕ್ಕೆ ಡಿಶ್ ವಾಷರು, ಗ್ಲಾಸು, ಫ್ರಿಜ್ಜು ಹಾಗೂ ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಕ್ಲೀನ್ ಮಾಡಲಿಕ್ಕೆ ಆಲ್ ಪರ್ಪಸ್ ಕ್ಲೀನರು ಹಾಗೂ ಬಟ್ಟೆ ತೊಳಿಲಿಕ್ಕೆ ಲಿಕ್ವಿಡನ್ನು ಕೂಡ ತಯಾರಿಸ್ಕೊಳ್ಬೋದು. ಹೇಗೆ ಅಂತ ಕೇಳ್ತಾ ಇದ್ದರೆ ಇವತ್ತಿನ ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮೊದಲು 20ರಿಂದ 25 ನೊರೆಕಾಯಿ ಅಥವಾ ಅಂಟ್ವಾಳಕಾಯಿಯನ್ನು ತೆಗೆದುಕೊಂಡು 1.5 ಲೀಟರ್ನಷ್ಟು ನೀರಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಈ 1.5 ಲೀಟರ್ನಷ್ಟು ನೀರು ಅರ್ಧದಷ್ಟು ಹಾಕಬೇಕು ಅಥವಾ 1 ಲೀಟರಿಗೆ ಬರಬೇಕು. ಅಲ್ಲಿವರೆಗೆ ನೀವು ಇದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ನಂತರ ನೀರನ್ನು ತಣ್ಣಗಾಗಲಿಕ್ಕೆ ಬಿಡಿ. ಮತ್ತು ಈ ನೊರೆಕಾಯಿ ಏನಿರುತ್ತೆ ಅದು ಮೆತ್ತಗಾಗಿರುತ್ತೆ, ಅದನ್ನು ಕೂಡ ನಾವು ಸಪ್ರೇಟ್ ಮಾಡಿಕೊಂಡು ಬೀಜವನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಮಾಡಿದ ನಂತರ ಇದನ್ನು ಅದೇ ನೀರಿಗೆ ಹಾಕಿಬಿಟ್ಟು ನಾವು ಚೆನ್ನಾಗಿ ಕಿವುಚ್ಕೊಳ್ಳೋಣ. ಕಿವುಚ್ತಾ ಇರುವಾಗ ಇದಕ್ಕೆ ಚೆನ್ನಾಗಿ ನೊರೆ ಬರ್ತಾ ಹೋಗುತ್ತೆ ನೋಡಿ. ಕಿವುಚಿದ ನಂತರ ಇದನ್ನು ಸೋಸ್ಕೊಂಡು ನೀರನ್ನು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಉಳಿದಿರುವಂತಹ ಈ ನೊರೆಕಾಯಿ ಏನಿರುತ್ತೆ ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಈ ಬೇಸ್ ನೀರು ನಮಗೆ ತಯಾರಾಗಿದೆ. ಎಲ್ಲ ಕ್ಲೀನರನ್ನು ತಯಾರಿಸಲಿಕ್ಕೆ ಬೇಸ್ ತಯಾರಾಗಿದೆ. ಸೊ ಮೊದಲು ಈ ನೀರಿನಿಂದ ನಾವು ಫ್ಲೋರ್ ಕ್ಲೀನರನ್ನು ತಯಾರಿಸ್ಕೊಳ್ಳೋಣ. ಫ್ಲೋರ್ ಕ್ಲೀನರನ್ನು ತಯಾರಿಸಲಿಕ್ಕೆ 2 ಕಪ್ನಷ್ಟು ಈ ನೊರೆಕಾಯಿ ನೀರನ್ನು ತೆಗೆದುಕೊಂಡು 1 ಕಪ್ನಷ್ಟು ವೈಟ್ ವಿನೆಗರನ್ನು ಸೇರಿಸ್ಕೊಳ್ಳಿ. 1 ಚಮಚದಷ್ಟು ರಾಕ್ ಸಾಲ್ಟ್ ಅಥವಾ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ಎಸೆನ್ಷಿಯಲ್ ಆಯಿಲನ್ನು ಕೂಡ ನೀವು ಹಾಕ್ಬೋದು ಒಳ್ಳೆ ಸ್ಮೆಲ್ಗೋಸ್ಕರ. ನಂತರ ಇದನ್ನು ಒಂದು ಬಾಟಲಲ್ಲಿ ತುಂಬಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನೆಲ ಒರೆಸುವಾಗ 1ರಿಂದ 2 ಮುಚ್ಚಳದಷ್ಟು ಈ ಫ್ಲೋರ್ ಕ್ಲೀನರನ್ನು ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ನೆಲವನ್ನು ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ ಬರುವುದರ ಜೊತೆಗೆ ಫ್ಲೋರು ಚೆನ್ನಾಗಿ ನೀಟಾಗಿ ಕಾಣುತ್ತೆ ಹಾಗೂ ಕ್ಲೀನ್ ಆಗುತ್ತೆ. ಮತ್ತು ಫ್ಲೋರ್ ಕ್ಲೀನ್ ಮಾಡಿದಾಗ ಅಲ್ಲಲ್ಲಿ ಗೆರೆ ಗೆರೆ ಎಲ್ಲ ಕಾಣಿಸ್ತಾ ಇರುತ್ತೆ, ಆ ಗೆರೆನೂ ಕೂಡ ಕಾಣಿಸೋದಿಲ್ಲ. ಮತ್ತು ಚಿಕ್ಕ ಪುಟ್ಟ ಕೀಟಗಳೆಲ್ಲ ಮನೆ ಒಳಗೆ ಬರ್ತಾ ಇರುತ್ತೆ, ಅದು ಕೂಡ ಬರೋದಿಲ್ಲ. ಹಾಗೂ ನಿಮ್ಮ ಮಾಪ್ ಏನಿರುತ್ತೆ ಅದು ಕ್ಲೀನಾಗೇ ಇರುತ್ತೆ. ಯಾಕಂದರೆ ಈ ನೊರೆಕಾಯಿ ಚೆನ್ನಾಗಿ ಕ್ಲೀನ್ ಮಾಡುವಂತಹ ಗುಣವನ್ನು ಹೊಂದಿರೋದ್ರಿಂದ ನಿಮ್ಮ ಮಾಪ್ ಕೂಡ ಚೆನ್ನಾಗಿ ಕ್ಲೀನಾಗೇ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪಾತ್ರೆ ತೊಳಿಲಿಕ್ಕೆ ಡಿಶ್ ವಾಷರನ್ನು ತಯಾರಿಸ್ಕೊಳ್ಳೋಣ. ಇದಕ್ಕೆ 2 ಕಪ್ಪದಷ್ಟು ಈ ರೀಟಾ ವಾಟರನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪನೇ ಸ್ವಲ್ಪ ಗ್ಲಿಸರಿನನ್ನು ಸೇರಿಸ್ಕೊಳ್ಳಿ. ಗ್ಲಿಸರಿನನ್ನು ಸೇರಿಸ್ಕೊಳ್ಳೋದ್ರಿಂದ ಪಾತ್ರೆ ತೊಳೆದಾಗ ಕೈಯೆಲ್ಲ ರಫ್ ಆಗುತ್ತಲ್ವ, ಅದು ಆಗದೇ ಇರುವ ಹಾಗೆ ಇದು ನೋಡ್ಕೊಳ್ಳುತ್ತೆ. ಸೊ ಚೆನ್ನಾಗಿ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಈ ಲಿಕ್ವಿಡ್ನಿಂದ ನಿಮ್ಮ ಪಾತ್ರೆಗಳನ್ನು ತೊಳೆದು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೂ ಈ ಸ್ಟೀಲ್ ಪಾತ್ರೆಗಳಿಗೆ ಒಂದೊಳ್ಳೆ ಹೊಳಪು ಕೂಡ ಬರುತ್ತೆ. ಮಂಕಾಗಿರುವಂತಹ ಪಾತ್ರೆಗಳು ಸಹ ಚೆನ್ನಾಗಿ ಪಳಪಳನೆ ಹೊಳೆಯುತ್ತೆ. ಮತ್ತು ಈ ನಾರ್ಮಲ್ ಪಾತ್ರೆ ಅಷ್ಟೇ ಅಲ್ಲದೆ ಜಿಡ್ಡಾಗಿರುವಂತಹ ಪಾತ್ರೆಗಳಾಗಿರ್ಬೋದು, ಕಲೆ ಇರುವಂತಹ ಪಾತ್ರೆಗಳು ಮತ್ತು ಹಾಲಿನ ಕಲೆ ಇರುವಂಥ ಪಾತ್ರೆಗಳನ್ನು ಕೂಡ ಇದು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ತುಂಬಾ ಹೊಳಪನ್ನು ತರುವಂತಹ ಒಂದು ಲಿಕ್ವಿಡ್ ಆಗಿರುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಬೇಕಿದ್ದರೆ ಇದರಲ್ಲಿ ನೀವು ಈ ಮಾರ್ಕೆಟಲ್ಲಿ ಸಿಗುವಂತಹ ಡಿಶ್ ಲಿಕ್ವಿಡನ್ನು ಕೂಡ ಯೂಸ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ನೊರೆ ಬರುತ್ತೆ. ಸೊ ನಾನು ಇದನ್ನು ಹಾಗೆ ಬಳಸ್ತಿದ್ದೀನಿ, ಆದರೂ ಕೂಡ ಇಷ್ಟು ಚೆನ್ನಾಗಿ ನೊರೆ ಬಂದಿದೆ ನೋಡಿ. ಸೊ ಮತ್ತೆ ಈ ಲಿಕ್ವಿಡ್ನಿಂದ ನೀವು ನಲ್ಲಿಗಳನ್ನು, ಸಿಂಕನ್ನು ಕೂಡ ಕ್ಲೀನ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಹೊಳಿತದೆ ನಿಮ್ಮ ಸಿಂಕು ಕೂಡ.
ಆಲ್ ಪರ್ಪಸ್ ಕ್ಲೀನರನ್ನು ತಯಾರಿಸ್ಕೊಳ್ಳೋಣ. 2 ಕಪ್ನಷ್ಟು ಈ ರೀಟಾ ವಾಟರ್ ಅಥವಾ ನೊರೆಕಾಯಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ವಿನೆಗರನ್ನು ಸೇರಿಸ್ಕೊಳ್ಳೋಣ ಒಂದು ಅರ್ಧ ಕಪ್ನಷ್ಟು. ಹಾಗೂ ಎಸೆನ್ಷಿಯಲ್ ಆಯಿಲನ್ನು ಹಾಕಿಬಿಟ್ಟು ಒಂದು ಸ್ಪ್ರೇ ಬಾಟಲ್ನಲ್ಲಿ ತುಂಬಿಕೊಂಡು ನೀವು ಯೂಸ್ ಮಾಡ್ಬೋದು. ಇದನ್ನು ಎಲ್ಲ ರೀತಿಯ ಗ್ಲಾಸನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟೇಬಲು, ಸೆಂಟರ್ ಟೇಬಲ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಬಾಗಿಲು, ಕಿಟಕಿ ಹಾಗೂ ಹ್ಯಾಂಡಲ್ಸ್ಗಳನ್ನು ಕ್ಲೀನ್ ಮಾಡಲಿಕ್ಕೂ ಸಹ ನೀವು ಇದನ್ನು ಯೂಸ್ ಮಾಡ್ಬೋದು. ಅದಲ್ಲದೆ ಫ್ರಿಜ್ಜನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಕೂಡ ಈ ಆಲ್ ಪರ್ಪಸ್ ಕ್ಲೀನರಿಂದ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಇದಷ್ಟೇ ಅಲ್ಲದೆ ನೊರೆಕಾಯಿನ ಬಳಸಿಬಿಟ್ಟು ಉಳಿದಿರುವಂಥ ಈ ಸಿಪ್ಪೆ ಇರುತ್ತಲ್ವ, ಅದನ್ನು ಈ ರೀತಿಯ ಒಂದು ಪೌಚಲ್ಲಿ ಹಾಕಿಬಿಟ್ಟು ಇದನ್ನು ಬಟ್ಟೆ ತೊಳೆಯಲಿಕ್ಕೂ ಕೂಡ ನಾವು ಯೂಸ್ ಮಾಡ್ಬೋದು. ಸೊ ನೀರು ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ ಶೇಕ್ ಮಾಡಿದಾಗ ಎಷ್ಟೊಳ್ಳೆ ನೊರೆ ಇದರಿಂದ ಸಿಗತ್ತೆ ಅಂದ್ಬಿಟ್ಟು. ಸ್ಪೆಷಲಿ ವೈಟ್ ಬಟ್ಟೆಗಳನ್ನು ವೈಟಾಗಿ ಇಟ್ಕೊಳ್ಳಿಕ್ಕೆ ಈ ರೀತಿಯ ನೊರೆಕಾಯಿಯ ನೀರು ಬಹಳ ಒಳ್ಳೆಯದು. ನೀರಿಗೆ ಸ್ವಲ್ಪ ನೊರೆಕಾಯಿ ಹಾಕಿಬಿಟ್ಟು ಅಥವಾ ಈ ರೀತಿಯ ಸಿಪ್ಪೆಗಳನ್ನು ಕೂಡ ಬಳಸ್ಕೊಳ್ಳೋದ್ರಿಂದ ಒಳ್ಳೆಯ ನೊರೆ ಬರುತ್ತೆ ಹಾಗೂ ಬಟ್ಟೆಗಳು ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಬ್ಲೀಚನ್ನು ಬಳಸುವಂತಹ ಅವಶ್ಯಕತೆಯೇ ಇರಲ್ಲ, ಅಷ್ಟು ಚೆನ್ನಾಗಿ ಬಟ್ಟೆಗಳನ್ನು ಇದರಿಂದ ಕ್ಲೀನ್ ಮಾಡ್ಕೊಳ್ಬಹುದು. ಬಿಳಿ ಬಟ್ಟೆಗಳಿಗೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಲಿಕ್ವಿಡ್ ಹ್ಯಾಂಡ್ ವಾಶನ್ನು ತಯಾರಿಸ್ಕೊಳ್ಳೋಣ. ಇದಕ್ಕೆ 1 ಕಪ್ನಷ್ಟು ಈ ನೊರೆಕಾಯಿ ನೀರು ಹಾಗೂ ಸ್ವಲ್ಪ ಗ್ಲಿಸರಿನನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ಅಲೋವೆರಾ ಜೆಲ್ಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದಕ್ಕೊಂದು. ಸೊ ನೋಡಿ ಇವಾಗ ಹ್ಯಾಂಡ್ ವಾಶ್ ತಯಾರಾಗಿದೆ. ಸೊ ಇದರಿಂದ ನಿಮ್ಮ ಕೈಗಳನ್ನು ನೀವು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೋದು. ನೊರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ತುಂಬ ಒಳ್ಳೆಯ ಸ್ಮೆಲ್ ಕೈಗಳಿಗೆ ಬಂದಿರುತ್ತೆ. ಸೊ ಇದನ್ನು ನೀವು ಕಿಚನಲ್ಲಿ ಯೂಸ್ ಮಾಡ್ಬೋದು. ನಾವು ನಾನ್ ವೆಜ್ ಅಡುಗೆ ಎಲ್ಲ ಮಾಡಿದಾಗ ಕೈಗೆ ಸ್ಮೆಲ್ ಬರ್ತಾ ಇರುತ್ತೆ, ಅದನ್ನು ಬರ್ತಾ ಇರುವಾಗೆ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಸ್ನೇಹಿತರೆ, ನೊರೆಕಾಯಿಂದ ಎಷ್ಟೊಂದೆಲ್ಲ ಮನೆಗೆ ಬೇಕಾಗಿರುವಂತಹ ಐಟಮ್ಗಳನ್ನು ನಾವು ಈಸಿಲಿ ತಯಾರಿಸ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ನಾವು ಇನ್ನೊಂದು ವಿಡಿಯೋ ಜೊತೆ. Thank you.